ದನ್ನೂರ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಆಡಳಿತ ಮಂಡಳಿಯ ಚುನಾವಣೆ ನಲವತ್ನಾಲ್ಕು ವರ್ಷಗಳ ನಂತರ ನಡೆದಿದ್ದು, ಗ್ರಾಮದ ಮುಖಂಡರಾದ ಶ್ರೀಕಾಂತ ದಾನಿ ಅವರ ನಾಯಕತ್ವದಲ್ಲಿ ಮಾರ್ಗದರ್ಶನದಲ್ಲಿ ಈ ಚುನಾವಣೆಯಲ್ಲಿ ಗುರುನಾಥ ಷಣ್ಮುಖಪ್ಪ ಬಿರಾದರ್ ಅವರು ಅಧ್ಯಕ್ಷರಾಗಿ, ರವೀಂದ್ರ ಪಾಟೀಲ್ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾದ ನಿಮಿತ್ತ ನೂತನ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ನಿರ್ದೇಶಕರಿಗೆ, ಸದಸ್ಯರಿಗೆ ಅವರ ಬೆಂಬಲಿಗರು, ಹಿತಚಿಂತಕರು ಸನ್ಮಾನಿಸಿ ಶುಭ ಕೋರಿದರು. ಈ ಕುರಿತಾಗಿ ಕರ್ನಾಟಕ ಮಿಲ್ಕ್ ಫೆಡರೇಷನ್ನ ಮಾಜಿ ನಿರ್ದೇಶಕರು ಹಾಗೂ ಗ್ರಾಮದ ಮುಖಂಡರಾದ ಶ್ರೀಕಾಂತ ದಾನಿಯವರು ಮಾತನಾಡಿ, ಮುಂಚೆ ಎಲ್ಲ ಬರೀ ಅವಿರೋಧ ಆಯ್ಕೆಯ ಪ್ರಕ್ರಿಯೆ ಇತ್ತು. ನಲವತ್ನಾಲ್ಕು ವರ್ಷದ ಬಳಿಕ ಚುನಾವಣೆ ನಡೆದಿದ್ದು, ಗೆದ್ದ ಅಧ್ಯಕ್ಷರು, ಉಪಾಧ್ಯಕ್ಷರು ಸೇರಿದಂತೆ ಎಲ್ಲ ನಿರ್ದೇಶಕರು ಒಳ್ಳೆಯ ಆಡಳಿತ ನಡೆಸಿಕೊಂಡು ಹೋಗಲಿ ಎಂದರು. ಭಾರತೀಯ ಜನತಾ ಪಕ್ಷ ಬೆಂಬಲಿತ ಪೆನಲ್ ಇದಾಗಿದೆ. ಉಮಾಕಾಂತ ನಾಗಮಾರಪಳ್ಳಿ ಅವರು ಹೋದ ಬಳಿಕ ಸ್ವಸಹಾಯ ಸಂಘಗಳಿಗೆ ಕಡೆಗಣಿಸಲಾಗ್ತಾ ಇದೆ. ಸ್ವಸಹಾಯ ಸಂಘಗಳಿಗೆ ಸಾಲ ಕೊಡೋದು ನಿಂತಿದೆ. ಹಿಂದೆ ಅಷ್ಟೇನು ಒಳ್ಳೆ ಆಡಳಿತ ಇರಲಿಲ್ಲ. ಅದಕ್ಕಾಗಿ ಎಲ್ಲರೂ ಒಮ್ಮನಸ್ಸು ಮಾಡಿಕೊಂಡು ರೈತರ ಅಭಿವೃದ್ಧಿಗಾಗಿ ಇದು ಪೆನಲ್ ಮಾಡಿದ್ದು, ನಮ್ಮ ಪೆನಲ್ ಹೊಸ ಅಭ್ಯರ್ಥಿ ಗೆಲ್ಲಿಸಿದ್ದು ಎಲ್ರಿಗೂ ಶುಭ ಕೋರಿದ್ರು. ರೈತಾಪಿ ವರ್ಗದವರು ಅಲ್ಲಿ ಇಲ್ಲಿ ಅಲೆದಾಡುವ ಹಾಗೆ ಆಗಬಾರದು. ರೈತರಿಗೆ ಸ್ಪಂದಿಸಿ ಅವರ ಏಳಿಗೆಗಾಗಿ ಶ್ರಮಿಸಬೇಕಾಗಿದೆ. ರೈತರಿಗೆ ಸಕಾಲಕ್ಕೆ ಬೀಜ ವಿತರಣೆ, ಗೊಬ್ಬರ, ತೊಗರಿ ಖರೀದಿ ಕೇಂದ್ರ ವ್ಯವಸ್ಥೆ ಮಾಡುವುದಾಗಿ ಜಿಲ್ಲೆಯಲ್ಲಿ ಇದೊಂದು ಮಾದರಿ ಸೊಸೈಟಿ ಮಾಡುವಂತಾಗಲಿ ಎಂದು ಈ ಮೂಲಕ ಮಾತನಾಡಿ ತಿಳಿಸಿದರು. ನಿರ್ದೇಶಕ ನಿರ್ಮಾಪಕರಾದ ಬಿಜೆ ವಿಷ್ಣುಕಾಂತ್ ಅವರು ಮಾತನಾಡಿ, ಇದು ಐತಿಹಾಸಿಕ ಚುನಾವಣೆ ಗೆಲುವು ಆಗಿದೆ. ಗುರುನಾಥ್ ಬಿರಾದರ್ ಅವರ ಅಧ್ಯಕ್ಷತೆಯಲ್ಲಿ ಒಳ್ಳೆಯ ರೀತಿಯಲ್ಲಿ ಕೆಲಸ ಆಗಬೇಕಾಗಿದೆ. ರೈತರಿಗೆ ಅನುಕೂಲವಾಗುವ ದಿಸೆಯಲ್ಲಿ ನೂತನ ಆಡಳಿತ ಮಂಡಳಿಯವರು ಕೆಲಸ ಮಾಡಬೇಕಾಗಿದೆ. ರೈತರಿಗೆ ಮೀಸಲಿರುವ ಎಲ್ಲ ರೀತಿಯ ಸೌಲಭ್ಯ ಅವರ ಮನೆ ಬಾಗಿಲಿಗೆ ಮುಟ್ಟುವ ಕೆಲಸ ಆಗಲಿ ಎಂದು ಎಲ್ರಿಗೂ ಶುಭ ಕೋರಿದರು. ನೂತನ ಅಧ್ಯಕ್ಷರಾದ ಗುರುನಾಥ ಷಣ್ಮುಖಪ್ಪ ಅವರು ಮಾತನಾಡಿ, ರುದನೂರು, ಯಲ್ಲಂನಳ್ಳಿ ತಾಂಡ, ಧನ್ನೂರು ಗ್ರಾಮದ ಮತಬಾಂಧವರಿಗೆ ಕೃತಜ್ಞತೆ ಸಲ್ಲಿಸುವುದಾಗಿ, ಐದು ವರ್ಷದಲ್ಲಿ ಈ ಕಳೆದ ಐದು ವರ್ಷದಲ್ಲಿ ಆಗದೇ ಇರತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನ ಮಾಡಿ ತೋರಿಸುವುದಾಗಿ, ರೈತರಿಗೆ ಆ, ಸಕಾಲದಲ್ಲಿ ಎಲ್ಲ ರೀತಿಯ ಒಂದು ಸಹಕಾರ ನೀಡುವುದಾಗಿ ತಿಳಿಸಿದರು. ಶಿವಕುಮಾರ ಸಿದ್ದರಾಮಪ್ಪ ಬಾವ್ಗೆ ಮಾತನಾಡಿ, ಇಲ್ಲಿ ನಾವು ಯಾರೂ ಕೂಡ ಥಂಬ್ ಹೋಲ್ಡರ್ ಇಲ್ಲ, ಬದಲಾಗಿ ಎಲ್ಲರೂ ಆ, ಒಂದು ಶಿಕ್ಷಾವಂತರಾಗಿದ್ದೇವೆ. ಹಿಂದಿನ ದುರಾಡಳಿತ ವಿರೋಧಿಸಿ ಹೊಸ ಆಡಳಿತ ಮಂಡಳಿನ ಆಯ್ಕೆ ಮಾಡಿದ್ದು, ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರು, ಸದಸ್ಯರು ಸೇರಿ ಕೆಲಸ ಮಾಡಿ ತೋರಿಸುವುದಾಗಿ, ಆ, ಒಂದು ರೀತಿಯಲ್ಲಿ ಈ ಒಂದು ಸೊಸೈಟಿ ಮಾದರಿ ಸೊಸೈಟಿಯನ್ನಾಗಿ ಮಾಡುವುದಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ರವೀಂದ್ರ ಯಾದವರಾವ್ ಪಾಟೀಲ್ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ನಿರ್ದೇಶಕರಾದ ಸತೀಶ್ ನಾಗಶೆಟ್ಟಿ ಹಾಳೆ, ಕಾರ್ತಿಕ್ ಬಸಯ್ಯ ಮಡ್ಡಿ, ಶಿವಕುಮಾರ್ ಸಿದ್ದರಾಮಪ್ಪ ರುದನೂರ್, ಮಲ್ಲಪ್ಪ ಕಾಶಪ್ಪ ಸುತಾರ್, ವಿಜಯಕುಮಾರ್ ರಾಠೋಡ್, ಕಲ್ಲಪ್ಪ ಬೀರಗೊಂಡ, ಜಗದೇವಿ ಜಗನ್ನಾಥ್, ಓಂಕಾರ ಮುಖ್ಯ ಕಾರ್ಯನಿರ್ವಾಹಕರು ಸಂಗಮೇಶ್ ನಾಸಿಕರ್, ರಾಮಚಂದ್ರ ಕರ್ಮವೀರ್, ಕಾಶಿನಾಥ್ ಖಂಡ್ರೆ, ಸಂತೋಷಿ ರಮೇಶ್ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು, ಚುನಾವಣಾ ಅಧಿಕಾರಿ ಮಹೇಶ್ ಕುಶ್ನೂರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಬಾಂಧವರಿಗೆ, ರೈತ ಬಾಂಧವರಿಗೆ, ರೈತ ಬಾಂಧವರಿಗೆ.
ಈ ನಮ್ಮ ಧನುರ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಧನುರ ಈ ಸಂಘದ ಈ ಸಂಘದಲ್ಲಿ ಚುನಾವಣೆ ನಡೆದು ನಲವತ್ತ್ನಾಲ್ಕು ವರ್ಷಗಳ ನಂತರ ಈ ಸಲ ಚುನಾವಣೆ ಆಗಿದೆ. ಈ ಚುನಾವಣೆಯಲ್ಲಿ ನಮ್ಮ ಒಂದು ಎಜೆಂಡಾ ಏನಂದ್ರೆ, ನಮ್ಮ ಪೆನಲ್ನ ಭಾರತೀಯ ಜನತಾ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ನಾವೆಲ್ಲರೂ. ಈ ನಮ್ಮದು ಎಜೆಂಡಾ, ನಮ್ಮ ಉಮಾಕಾಂತ್ ನಾಗಮಾರಪಳ್ಳಿಯವರ ಕೈಯಿಂದ ಬ್ಯಾಂಕ್ ಹೋದ ಮೇಲೆ ನಮ್ಮ ಸ್ವಸಹಾಯ ಸಂಘಗಳಿಗೆ ಸಾಲ ಕೊಡೋದು ನಿಂತಿದೆ, ಎಲ್ಲ ಡೆವಲಪ್ಮೆಂಟ್ ಕಾರ್ಯಗಳು ನಿಂತಿವೆ. ಇದೇ ಒಂದು ಮುದ್ದೆ ಇಟ್ಕೊಂಡು ನಾವು ನಮ್ಮ ಒಂದು ಪೆನಾಲ್ ಮಾಡಿ ಚುನಾವಣೆ ಮಾಡಿದಾಗ ನಮ್ಮ ಹನ್ನೆರಡು ಜನ ಅಭ್ಯರ್ಥಿಗಳಲ್ಲಿ ಹತ್ತು ಜನ ಅಭ್ಯರ್ಥಿಗಳಿಗೆ ಭರ್ಜರಿಯಾಗಿ ಜನರು ಬೆಂಬಲ ಕೊಟ್ಟು ಮತದಾನ ಮಾಡಿ ಗೆಲ್ಲಿಸಿದ್ದಾರೆ. ಆ ನಿಮ್ಮ ಒಂದು ಚಾನೆಲ್ನ ಮುಖಾಂತರ ನಮ್ಮ ಮತದಾರರಿಗೆ ಏನಾದ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ನಾನು ಇಚ್ಛೆಪಡ್ತೇನೆ. ಮತ್ತು ಅದೇ ರೀತಿ ನಮ್ಮ ನೂತನವಾಗಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರೆಲ್ಲ ಆಯ್ಕೆಯಾದವರಲ್ಲಿ ಮನವಿ ಮಾಡಿಕೊಂಡು ನಮ್ಮ ಸಂಘದ ಮತ್ತು ರೈತರಿಗೆ ಏನಾದ ಸಹಾಯ ಆಗುವಂಗೆ ನೀವು ಕೆಲಸ ಮಾಡಬೇಕು. ಈಗ ತೊಗರಿ ಖರೀದಿ ಕೇಂದ್ರ ಚಾಲೂ ಆಗೋದ ಅಂಥೇಳಿ ಜಿಲ್ಲೆಯಲ್ಲೆಲ್ಲ ಹೇಳ್ತಾ ಇದ್ದಾರೆ. ಅದಕ್ಕೆ ನಮ್ಮ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ರೈತರಿಗೆ ಒಂದು ಒಳ್ಳೆಯ ರೀತಿಯಿಂದ ಸ್ಪಂದನೆ ಮಾಡಿ ನಮ್ಮ ಸಂಘದಲ್ಲಿ ಒಳ್ಳೆಯ ಹೆಸರು ಮಾಡಿಕೊಂಡು ನಮ್ಮ ಸಂಘವನ್ನು ಜಿಲ್ಲೆಯಲ್ಲಿ ಉತ್ತಮ ಸಂಘವನ್ನಾಗಿ ಮಾಡಬೇಕಾಗಿ ಅವರೆಲ್ಲ ವಿನಂತಿ ಮಾಡ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಶ್ರೀಕಾಂತ್ ದಾನಿ ಅಂತೇಳಿ. ಗುರುನಾಥ್ ಷಣ್ಮುಖಪ್ಪ ಬಿರಾದರ್ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಹಾಗೆ ರವೀಂದ್ರ ಯಾದವರಾವ್ ಪಾಟೀಲ್ ರುದ್ನೂರವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಹಾಗೂ ಸದಸ್ಯರ ಹೆಸರು ಹೇಳಂತೀರಿ ಎಲ್ಲರೂ? ಹಾಂ, ಮೊದಲೆಲ್ಲ ಅವಿರೋಧ ಆಯ್ಕೆ ಆಗ್ತಾ ಇತ್ತು. ಈ ಒಂದು ನಲವತ್ತ್ನಾಲ್ಕು ವರ್ಷದ ನಂತರ ಚುನಾವಣೆ ನಾವು ನೋಡಿದೆವು. ಇದರಲ್ಲಿ ನನ್ನ ನಮ್ಮ ಪೆನ್ನಲ್ನ ಎಲ್ಲ ಹತ್ತು ಹನ್ನೆರಡರಲ್ಲಿ ಹತ್ತು ಜನರಿಗೆ ಏನಾದ ಜನ ಆರಿಸಿಕೊಟ್ಟಿದ್ದಾರೆ. ಅವರಿಗೆ ಏನಾದ್ರು ನಾವು ತುಂಬ ಧನ್ಯವಾದನ ತಿಳಿಸ್ಲಿಕ್ಕೆ ಇಚ್ಛೆಪಡ್ತೇವೆ. ಅದೇ ರೀತಿ ನಿಮ್ಮ ಚಾನೆಲ್ನವರು ನಮ್ಮೂರಿಗೆ ಬಂದು ನಮ್ಮ ಒಂದು ಸುದ್ದಿ ಬೀದರ್ ಜಿಲ್ಲೆ ರಾಜ್ಯಾದ್ಯಂತ ಮಾಡಿದ್ದಕ್ಕೆ ನಿಮಗೂ ಕೂಡ ತುಂಬ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಶ್ರೀಕಾಂತ್ ದಾನಿ.
ನೋಡಿ, ಧನ್ನೂರ ಗ್ರಾಮದಲ್ಲಿ ಒಂದು ಪಿ ಕೆ ಪಿ ಎಸ್ I ವಿರುದ್ಧ ಆಯ್ಕೆ ಆಯ್ಕೊಂಡಿರ್ತಕ್ಕಂಥ ಹತ್ತು ಜನ ಏನಿದ್ದಾರೆ ಅವರಿಗೆ ಕೂಡ ಸುತ್ತಮುತ್ತ ಎಲ್ಲ ರೈತರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ನಾನು. ಆಮೇಲೆ ಈ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಎಲ್ಲ ಜನರಿಗೆ ಏನಂತ ಸಹಕಾರ ಮಾಡ್ತಕ್ಕಂಥ ನಮ್ಮ ಸಂಘದಿಂದ ಎಲ್ಲ ಜನರಿಗೆ ಅಂತ ಸಹಕಾರ ಮಾಡೋದು ಯಾರು ಬಡ್ಡಿ ಇದ್ದಾರೆ ಅವರಿದ್ದಾರೆ, ಆಮೇಲೆ ಮಹಿಳೆಯರಿದ್ದಾರೆ, ಆಮೇಲೆ ಪಿಟಿ ಬಿಸ್ನೆಸ್ ಮಾಡ್ತಾರೆ, ಯಾವುದೇ ಬಿಸ್ ಪ್ರತಿಯೊಬ್ಬರಿಗೂ ಕೂಡ. ಮತ್ತು ಗೊಬ್ಬರದಿಂದ ಎಲ್ಲಕ್ಕಿಂತ ಪ್ರಥಮವಾಗಿ ಏನಂತ ನಮ್ಮ ಧನದಲ್ಲಿ ವಿತರಣೆ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡ್ಕೋತಾ ಇದ್ದೀನಿ. ಆಮೇಲೆ ಈಗ ತೊಗರಿ ಸೇಲ್ ಮಾಡ್ತಕ್ಕಂಥ ಸಮಯ ಬರ್ತಾ ಆ ಸಮಯ ಕೂಡ ನಮ್ಮ ಅಧ್ಯಕ್ಷರು ಕೂಡ ಮುಂಚೂಣಿಯಲ್ಲಿ ಅಂತೇಳಿ ಎಲ್ಲ ರೈತರಿಗೂ ಕೂಡ ಸಹಕಾರ ಮಾಡ್ತೀವಿ ಅಂತಕ್ಕಂಥ ಉದ್ದೇಶ ಇಟ್ಕೊಂಡಿದ್ದೀವಿ. ಈ ಮೂಲಕ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಸಂಘ ನಡ್ಸ್ಕೊಂಡು ಹೋಗ್ತೀವಿ ಅಂತಕ್ಕಂಥ ಆಶೀಸ್ಸನ್ನು ನಾವು ಕೊಡ್ತಾ ಇದ್ದೀನಿ. ರಾಮಚಂದ್ರ ಕರ್ಮವೀರ್.
ಎಲ್ಲ ಮತ ಬಾಂಧವರಿಗೂ ಧನ್ಯವಾದ ಹೇಳುತ್ತಾ ಗೆದ್ದ ಎಲ್ಲ ಸದಸ್ಯರಿಗೂ ಅಭಿನಂದನೆಗಳು. ಶ್ರೀಕಾಂತ್ ದಾನಿಯವರು ಈಗಾಗಲೇ ಹೇಳಿದಂತೆ ಈ ಊರಲ್ಲಿ ಅವಿರೋಧವಾಗಿ ಆಯ್ಕೆ ಆಗ್ತಿದ್ರು. ಅದಕ್ಕೆ ಎಲ್ಲಕ್ಕಿಂತ ಮುಖ್ಯವಾಗಿ ಎಲೆಕ್ಷನ್ನೇ ಆಗಿಲ್ಲ ಅಂತ ಹೇಳಿದ್ರು, ಚುನಾವಣೆಯೇ. ಇದೊಂದು ಇತಿಹಾಸದ ಚುನಾವಣೆ. ಬಿ ಜೆ ಪಿ ಬೆಂಬಲಿತ ಹತ್ತು ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಇವತ್ತು ನಮ್ಮ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರು ಅವರು ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಅದು ಎಲ್ಲಕ್ಕಿಂತ ಸಂತೋಷ. ಇನ್ನೊಂದು, ಇಲ್ಲಿವರೆಗೆ ಪಕ್ಷ ಕಾಂಗ್ರೆಸ್ ಪಕ್ಷ, ಬಿ ಜೆ ಪಿ ಪಕ್ಷ, ಮತ್ತೊಂದು ಇನ್ನೊಂದು ಏನೇ ಪಕ್ಷಗಳು ಇದ್ದಿದ್ರು ಕೂಡ ಈ ಗೆದ್ದ ನಂತರ ರೈತರಿಗೆ ಅನುಕೂಲ ಆದಂಥ ಯಾ ನಮ್ಮ ಎಲ್ಲ ರೈತ ಬಾಂಧವರಿಗೂ ಯಾವುದೇ ಒಂದು ಭೇದ, ಕಾಂಗ್ರೆಸ್ ಬಿ ಜೆ ಪಿ ಅನ್ನೋದು ಭೇದ ಮರೆತು ಮುಂದೆ ನಮ್ಮ ಗುರುನಾಥ್ ಏನು ಬಿರಾದಾರ್ ಏನಿದ್ದಾರೆ, ಭಾಳ ಸಭ್ಯಸ್ಥ, ಭಾಳ ಒಳ್ಳೆಯ ವ್ಯಕ್ತಿಯವರು. ಅವರ ಅಧ್ಯಕ್ಷಕ್ಕೆ ಆ ಒಂದು ಸ್ಥಾನಕ್ಕೆ ತಾವೆಲ್ಲ ತಾವೆಲ್ಲ ಗೌರವ ಕೊಟ್ಟು ಅವ್ರನ್ನ ಒಂದು ಸಪೋರ್ಟ್ ಮಾಡ್ತಾ ಹೋದರೆ ನಮ್ಮೂರಲ್ಲಿ, ತಾಲೂಕದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಅನೇಕ ಕೆಲವೊಂದು ರೈತರಿಗೆ ಇರ್ತಕ್ಕಂಥ ಸೌಲಭ್ಯಗಳನ್ನ ಮತ್ತು ಗೋಡನ್ ಪದ್ಧತಿ ಏನಿದೆ, ಈಗಾಗಲೇ ನಮ್ಮಲ್ಲಿ ಕೆಲವೊಂದು ಬೆಳೆಗಳನ್ನು, ಕಾಳುಗಳನ್ನು ಗೋಡನ್ ಮುಖಾಂತರ ಇಟ್ಕೊಂಡ್ಬಿಟ್ಟು ಮಾಡ್ತಿದ್ದಾರೆ. ಅಂಥವ್ರು ಎಲ್ಲರೂ ಸಪೋರ್ಟ್ ಮಾಡ್ತಾ ಪಕ್ಷ ಭೇದ ಮರೆತು ಎಲ್ಲರೂ ಒಂದಾಗಿ ಇವತ್ತು ದನ್ನೂರಿನಲ್ಲಿ ಒಂದು ಸಿಹಿ ಒಂದು ಸುದ್ದಿ ಅಂತ ಹೇಳ್ಬೋದು. ಕಾರಣ ಅಂತ ಒಂದು ಅಧ್ಯಕ್ಷರಾಗಿದ್ದಾರೆ, ಉಪಾಧ್ಯಕ್ಷರಾಗಿದ್ದಾರೆ. ಎಲ್ಲ ಸದಸ್ಯರುಗಳು ಕೂಡ ಕಾಂಗ್ರೆಸ್ ಅವರು ಇಬ್ಬರು ಕೂ ಇದ್ದರೂ ಕೂಡ ಅವರಿಗೆ ಮೂಲೆ ಗುಂಪು ಮಾಡಬೇಡ್ರಿ, ಅವರು ನಿಮ್ಮ ಜೊತೆಗೆ ಹಾಕೊಳ್ರಿ, ಬಿ ಜೆ ಪಿಯವ್ರ ಜೊತೆಗೆ ಬಿ ಜೆ ಪಿ ಕಾಂಗ್ರೆಸ್ ಎಲ್ಲನೇ ಒಂದೇ ಅಂದ್ಕೊಂಡ್ಬಿಟ್ಟು ನಮ್ಮೂರು ಏಳಿಗೆಗೆ ತಾವೆಲ್ಲ ದುಡಿತೀರಂತ ಹೇಳಿ ತಮ್ಮೆಲ್ಲರಿಗೂ ಅಭಿನಂದನೆ ತಿಳಿಸ್ತಾ ನಾನು ಎರಡು ಮೂರು ಮಾತು ಹೇಳಿ ತಮ್ಮೆಲ್ಲರಿಗೂ ಶುಭಾಶಯ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನನ್ನ ಹೆಸರು ವಿಷ್ಣುಕಾಂತ್ ಬಿ ಜೆ.
ಎಲ್ಲರಿಗೂ ಎಲ್ಲರಿಗೂ ಗುರುನಾಥ್ ಬಿರಾದರ್.
ಆ ಗುರುನಾಥ್ ಬಿರಾದರ್ ಸರ್, ಈಗ ಸರ್ ಹೇಳಿದ್ರು ನಲವತ್ನಾಲ್ಕು ವರ್ಷಗಳ ಹಿಂದೆಲ್ಲ ಚುನಾವಣೆ ಆಗ್ಲೆಲ್ಲ ಅವಿರೋಧ ಆಯ್ಕೆ ಆಗ್ತಾ ಇತ್ತು.
ಹ್ಞೂ
ಸೊ ನಿಮಗೆ ಇವಾಗ ಚುನಾವಣೆ ಅವಕಾಶ ಸಿಕ್ಕಿ ನೀವು ಗೆದ್ದಿದ್ದೀರಿ, ಏನೇನ್ ಏನ್ ಅನ್ಸುತ್ತೆ ನಿಮ್ಗೆ?
ಹ್ಞೂ ನಮಗೆ ನಮಗೆಲ್ಲ ನಮ್ಮ ಹೈಕಮಾಂಡ್ ಎಲ್ಲ ನಮ್ದು ಅಣ್ಣವರೆಲ್ಲ ಕಲ್ತು ನಮಗೆ ಮಾಡ್ಯಾರ. ಅದರಿಂದ ಭಾಳ ಖುಷಿ ಆಗ್ಲತ್ತದ. ಮುಂದಿನ ದಿನದಾಗ ತೊಗರಿ ಕಡ್ಡಿ ತೊಗೊಂಬಂಥ ವ್ಯವಸ್ಥೆ ಮಾಡ್ತೇವೆ. ಗೊಬ್ಬರ ಭೀ ತರ್ಲಕ್ಕ ಕೋಶಿಸ್ ರೈತರು ಸರ ಬಡವರಿಗೆ ಎಲ್ಲರಿಗೆ ಹೆಲ್ಪ್ ಮಾಡೋಂಥ ಕಾರ್ಯಗಳು ಮಾಡ್ತೇವೆ.
ಈಗ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಬಂದ್ರೆ ನೀವು ಅವೈಲೇಬಲ್ ಇರ್ತೀರೇ ಇಲ್ಲ ಅಂತ?
ಎಲ್ಲ ಇರ್ತೀವಿ.
ಮೊದಲು ಕೃಷಿ ಪತ್ತಿನ ಸಹಕಾರ ಸಂಘದಾಗೆಲ್ಲ ಇದೇ ಸಮಸ್ಯೆ ಅದಾವು.
ಇಲ್ಲ, ಎಲ್ಲ ಗೊಬ್ಬರ ಆಗಲಿ ಬೀಜ ಆಗಲಿ ಎಲ್ಲ ಏನದ ವ್ಯವಸ್ಥಿತ ಮಾಡಕ್ಕೆ ಕೋಶಿಸ್ ಮಾಡ್ತೀವಿ. ರೈತರಿಗೆ ಯಾವಾಗ ಭೀ ಸಿಗ್ತೀವಿ.
ಎಲ್ಲ ನಿಮ್ಗೆ ಓಟ್ ಹಾಕಿ ಏನು ಗೆಲ್ಲಿಸ್
ಅವ್ರಿಗ್ರ ಎಲ್ಲಕ್ಕೆ ಧನ್ಯವಾದ.
ಎಲ್ಲ ರೈತರಿಗೆ ಆರಾಮಾಗಿ ಸಿಗ್ತೀನಿ ಅಂತ ಹೇಳ್ರಿ.
ಹ್ಞೂ ಎಲ್ಲ ರೈತರಿಗೆ ಸಿಗ್ತೀನಿ.
ದುರ್ಗ ಗ್ರಾಮದ ರವೀಂದ್ರ ಯಾದವರಾವ್ ಪಾಟೀಲ್ ಉಪಾಧ್ಯಕ್ಷನಾಗಿ ನನ್ನನ್ನು ಆಯ್ಕೆ ಮಾಡಿದ್ದಕ್ಕಾಗಿ ಎಲ್ಲ ನಮ್ಮ ರೈತ ಬಾಂಧವರಿಗೂ ಹಾಗೂ ಇಲ್ಲಿ ನೆರೆದಂಥ ಎಲ್ಲ ಸಹಪಾಠಿಗೂ ನನ್ನ ಅನಂತ ನಮಸ್ಕಾರಗಳು. ಮತ್ತು ನಾವು ಇಲ್ಲಿ ಯಾವುದೇ ಭೇದ ಭಾವ ಮಾಡದೆ ಹಿಂದೆ ಏನು ತಾರತಮ್ಯ ಆಗಿದೆ ಆ ರೀತಿ ನೋಡಿಕೊಳ್ಳದೆ ಎಲ್ಲರಿಗೆ ನಮ್ಮ ಅಣ್ಣ ತಮ್ಮರಾಗಿ ತಿಳ್ಕೊಂಡು ಸರಿಯಾಗಿ ಕೆಲಸವನ್ನು ಮಾಡ್ತೀವಿ ಎಂದು ತಮಗೆಲ್ಲರಿಗೆ ಆಶ್ವಾಸನೆ ಈ ಮುಖಾಂತರ ಕೊಡ್ತೀವಿ. ನನ್ನ ಹೆಸರು ರವೀಂದ್ರ ಯಾದವರಾವ್ ಪಾಟೀಲ್ ರುದ್ನೂರ್.
ನನ್ನ ಹೆಸರು ಶಿವಕುಮಾರ್ ಸಿದ್ದರಾಮಪ್ಪ ಬಾವ್ಗೆ. ನನ್ನ ವಯಸ್ಸು ಅರವತ್ತ್ಮೂರು ಆಗ್ತಾಯಿದೆ.
ನಾವೇನು ನಾ ಕಂಡಂಥ ಕನಸಿನಲ್ಲಿ ನಲವತ್ತ್ನಾಲ್ಕು ವರ್ಷದಲ್ಲಿ ಇದು ಸಂದರ್ಭ ನಮ್ಮ ದುಡಿಲಿಕ್ಕೆ ಏನು ಮತದಾರ ನಮಗೇನದಂದ್ರೆ ಹೆಲ್ಪ್ ಮಾಡ್ಯಾರ, ಸಹಾಯ ಮಾಡ್ಯಾರ. ನೀಲಮ್ನಳ್ಳಿದವರಾಗಲಿ, ರುದ್ನೂರ್ದವ್ರಾಗಲಿ, ಧನ್ನೂರ್ದವ್ರಾಗಲಿ, ತಾಂಡನ ತಾಂಡ ಮತದಾರ ಆಗಲಿ, ಈ ನಮ್ಮ ಪೆನಾಲಿಗೆ ಏನದ ಅಂದ್ರೆ ಕರೆಕ್ಟಾಗಿ ಅವರ ಮತವನ್ನೇನು ಚಲಾಯಿಸಿ ನಮಗೇನು ಹಕ್ಕನ್ನು ಕೊಟ್ಟಾರು, ತೋ ಅವ್ರ ಹಕ್ಕಿಗೆ ನಮಗೇನು ಇದು ತೋರ್ಸ್ಯಾರ, ಬೆಂಬಲವನ್ನು ಬ ಪ ಕೊಟ್ಟಾರ ನಮ್ಗೆ. ನಾವು ಇಪ್ಪತ್ತ್ನಾಲ್ಕು ಗಂಟೆ ಹಿಂದೆ ಐದು ವರ್ಷದಲ್ಲಿ ಏನು ಆಗ್ತಕ್ಕಂಥ ಒಂದು ದುರಾಡಳಿತ ಮತ್ತು ಅಲ್ಲಿ ಗೊಬ್ಬರನೂ ತರಿಸಿಲ್ಲ ಹಿಂದಿನ ಆಡಳಿತದಲ್ಲಿ, ಡಿ ಎ ಪಿ ಇಲ್ಲ, ತೊಗರಿ ಇಲ್ಲ. ಆಯಿತು, ನಾವು ಈಗಾಗಲೇ ಸೆಪ್ಟೆಂಬರ್ ಇಪ್ಪತ್ತರಂದು ಇಲ್ಲಿ ನಮ್ಮಲ್ಲಿ ಜಿ ಬಿ ಒಂದು ಮೀಟಿಂಗ್ನಲ್ಲಿ ಕೆಲವೊಂದು ಆಶ್ವಾಸನೆಗಳನ್ನು ಕೊಟ್ಟಿದ್ದೆವು. ಆ ಆಶ್ವಾಸನೆಗಳು ಕೂಡ ನಾವು ನಮ್ಮ ನಿರ್ ಅಧ್ಯಕ್ಷರು ಅವರು ಉಪಾಧ್ಯಕ್ಷರು ನಮ್ಮ ನೂತನ ಆಯ್ಕೆಯಾದಂಥ ಒಂದು ಸದಸ್ಯರನ್ನು ಪಾಲ್ಗೊಂಡು ಅವರನ್ನು ಅನುಮತಿ ತಗೊಂಡು ಎಲ್ಲ ನಾವು ಆಸ್ವಾ ಕೊಟ್ಟಂಥ ಆಶ್ವಾಸನೆಗಳನ್ನು ನಾವು ನಿಮ್ಗೆ ಪೂರೈಸ್ತೀವಿ. ರೈತರಿಗೆ ಯಾವುದೇ ಸಮಸ್ಯೆ ಬರಲಾರದೆ ನಾವು ಇಪ್ಪತ್ತ್ನಾಲ್ಕು ಗಂಟೆ ನಾವು ಇರೋದು ಇಲ್ಲೇ. ಇದಕ್ಕೆ ನಾವು ಹೆಚ್ಚಿನ ರೂಪದಲ್ಲಿ ಅದನ್ನು ಡೆವಲಪ್ ಮಾಡಿ ಅಭಿವೃದ್ಧಿ ಮಾಡಿ ಇಪ್ಪತ್ತ್ನಾಲ್ಕು ಗಂಟೆ ನಾವು ಎಲ್ಲರ ಸದಸ್ಯರು, ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಸೇರಿ ನಾವೇನಂದ್ರೆ ಈ ಬ್ಯಾಂಕಿಗೆ, ಕೃಷಿ ಪತ್ತಿನ ಬ್ಯಾಂಕಿಗೆ ಈ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನ ತರ್ತಕ್ಕಂಥ ಒಂದು ವ್ಯವಸ್ಥೆ ನಮ್ಮ ನ ಡೈರೆಕ್ಟರು ಎಲ್ಲ ಹೊಸದಾಗಿ ನಾವು ನೂತನ ಚುನಾವಣೆ ಚುನಾವಣೆಯಲ್ಲಿ ನೂತನವನ್ನು ಆಯ್ಕೆಯಾದಂಥ ಬ ಸದಸ್ಯರು ಇದ್ದ ಇದ್ದಾರೆ ಮತ್ತು ಆಸಕ್ತಿ ಮತ್ತು ಕ್ವಾಲಿಫೈಡ್ ಇದ್ದಾರೆ. ಇಲ್ಲಿ ಯಾರು ಥಂಬ್ ಹೋಲ್ಡರ್ ಇಲ್ಲ. ಪ್ರತಿಯೊಂದಕ್ಕೆ ಅವ್ರು ಅನ್ಸರ್ ಮಾಡ್ಲಕ್ಕ ಅವ್ರು ಮತ್ತೊಂದು ಕೆಲಸ ಅವರು ಮನಿದು ಕೆಲಸಗಳನ್ನು ಬದಿಗಿಟ್ಟು ಇದನ್ನು ನಾವು ಮಾಡ್ತೀವಂತ ಸಾರ್ವಜನಿಕವಾಗಿ ಘೋಷಣೆಯನ್ನು ಮಾಡ್ತೇನೆ. ಅಧ್ಯಕ್ಷರ ಪರವಾಗಿ, ಗ್ರಾಮದ ಪರವಾಗಿ, ನನ್ನ ಎಲ್ಲ ಒಂದು ಮತದಾರರ ಅಂಕಿಪಟ್ಟಿ ಏನು ಮತದಾರರು ಇದ್ದಾರೆ ಅವರು ನೇರವಾಗಿ ನಾ ಅಧ್ಯಕ್ಷರ ಜೊತೆಗೆ, ಉಪಾಧ್ಯಕ್ಷರ ಜೊತೆಗೆ ನಾವು ಕೂಡ ಇಪ್ಪತ್ನಾಲ್ಕು ಗಂಟೆ ಇಲ್ಲಿ ನಾವು ಸರ್ವಿಸ್ ಕೊಡ್ಲಕ್ಕೆ ನಾವು ರ ಸದಾ ಸಿದ್ಧವಿದ್ದೇವಂತ ಈ ವೇದಿಕೆ ಮುಖಾಂತರ ನಾವು ನಮ್ಮ ಜೊತೆ ಈ ಸಂಸ್ಥೆಯ ಕಾರ್ಯದರ್ಶಿ ಇದ್ದಾರೆ, ಅವರು ಕೂಡ ನಾವು ಹೆಗಲನ್ನು ಹೆಗಲು ಹಚ್ಚಿ ನಾವು ಅವರನ್ನು ಕೈಯನ್ನು ಮೈ ಕೈದ ಕೈ ಕೊಟ್ಟು ಅವರನ್ನು ನಾವು ತಗೊಂಡು ಕೆಲಸ ಮಾಡ್ತೀವಂತ ಈ ವೇದಿಕೆ ಮುಖಾಂತರ ಹಾಂ
ಮುಖ್ಯ ಕಾರ್ಯನಿರ್ವಾಹಕರು.
ಬರ್ರಿ, ಮುಂದಕ್ಕೆ ಬರ್ರಿ.
ಈ ವೇದಿಕೆ ಮುಖಾಂತರ ನಾನು ಹೇಳಲು ಇಚ್ಛೆ ಪಡ್ತೀನಿ.
ಹಾಂ ಹಾಂ.
ಇದರಲ್ಲಿ ನನ್ನ ಹೆಸರು ಶಿವಕುಮಾರ್ ಸಿದ್ದರಾಮಪ್ಪ ಬಾವ್ಗೆ, ಸಾಕಿನ್ ಧನುರ, ಇದೇ ಊರದವನು. ನಾನು ಹದಿನೈದು ಎಕರೆ ಜಮೀನಿದೆ, ಎರಡು ನೂರು ಟನ್ ಕಬ್ಬು ಬೆಳೆಸ್ತೀನಿ. ಸದಸ್ಯವಾಗಿ ಲ ಎಲ್ಲ ಶ್ರೀಮಂತರಾಗಲಿ ಬಡವರಾಗಲಿ ಯಾವುದೇ ಕಾಸ್ಟ್ ಮತ್ತು ಕ್ರೀಡೆ ಒಂದು ಲೆಕ್ಕ ಲೆಕ್ಕಿಸದೆ ನಾನನ್ನು ಅವರನ್ನು ಅಂಟಿಕೊಂಡು ನಾನು ಭಾಳ ಸಾಹಸದಿಂದ ಈ ಬ್ಯಾಂಕಿಗೆ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನ ತರ್ತೀನಂತ ಈ ಮು ಈ ಎಲ್ಲ ಒಂದು ಓಪನ್ ಸಭೆಯಲ್ಲಿ ನಾನು ಹೇಳ್ತೀನಿ. ಇಷ್ಟೇ ನಾನು ಹೇಳಿ ನನ್ನ ಭಾಷಣ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಧನುರ ಹೆಚ್ಚು ಈ ಸಂಘದ ಗ್ರಾಮದ ವ್ಯಾಪ್ತಿಯಲ್ಲಿ ಬರುವ ಹನ್ನೊಂದು ಹಳ್ಳಿಗಳ ಸದಸ್ಯರಿಗೆ ತನ್ನ ಧನ ಧನ್ಯವಾದ ಸಲ್ಲಿಸುತ್ತಾ, ಇವಾಗ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಮತ್ತು ಇಪ್ಪತ್ತ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತನೇ ಸಾಲಿನ ಐದು ವರ್ಷ ಅವಧಿಗೆ ಹೊಸ ಆಡಳಿತ ಮಂಡಳಿಯನ್ನು ಆಯ್ಕೆ ಮಾಡಿಕೊಡ್ತ ನಮ್ಮ ಎಲ್ಲ ಗ್ರಾಮದ ಸದಸ್ಯರಿಗೆ, ಹಾಗೆ ನಮ್ಮ ಸಾಲಗಾರ ಸದಸ್ಯ ನಮ್ಮ ಸದಸ್ಯರಿಗೆ, ಈಗ ಗ್ರಾಮದ ಒಂಬತ್ತು ಗ್ರಾಮ ಸದಸ್ಯರಿಗೆ ನಾನು ಧನ್ಯವಾದ ಸಲ್ಲಿ. ಈಗಾಗಲೇ ಅರವತ್ತು ದಿನಗಳ ಪ್ರಕಾರ ಈ ಚುನಾವಣೆಯಲ್ಲಿ ಅರವತ್ತು ದಿನಗಳಿಂದ ಚುನಾವಣೆ ಪ್ರಕ್ರಿಯೆ ನಡೀತಾ ಇದೆ. ಅದರ ಕೊನೆಗೆ ಹನ್ನೆರಡು ಒಂದು ಎರಡು ಸಾವಿರ ಇಪ್ಪತ್ತೈದರಂದು ಮತದಾನ ನಡೀತು. ಮತದಾನ ಮಾಡಿರ್ತಕ್ಕಂಥ ಎಲ್ಲ ರೈತ ಬಾಂಧವರಿಗೆ ನಾನು ಧನ್ಯವಾದ ಹೇಳ್ತೀನಿ. ಮತ್ತು ಆಡಳಿತ ಒಳ್ಳೆಯ ಆಡಳಿತ ಮಂಡಳಿಯನ್ನು ಆರಿಸಿಕೊಟ್ಟಿರ್ತಕ್ಕಂಥ ಎಲ್ಲ ಸದಸ್ಯರಿಗೂ ನಾನು ಧನ್ಯವಾದ ಹೇಳ್ತೀನಿ. ಅದರ ಗುರುನಾಥ್ ಬಿರಾದರ್ ಅವರು ಅಧ್ಯಕ್ಷರಾಗಿದ್ದಾರೆ, ಉಪಾಧ್ಯಕ್ಷರು ರವೀಂದ್ರ ಅವರಿದ್ದಾರೆ, ಆಮೇಲೆ ಎಲ್ಲ ನಿರ್ದೇಶಕರು ನಾವು ಒಟ್ಟಿಗೆ ಸೇರಿ ಇಲ್ಲಿ ಬ ಸಂಘದಲ್ಲಿ ಬರ್ತಕ್ಕಂಥ ಎಲ್ಲ ಸರ್ಕಾರದ ಸ್ಕೀಮ್ ಆಗಲಿ ಮತ್ತು ನಮ್ಮ ಸ ಸಂಸ್ಥೆಯಿಂದ ಬರ್ತಕ್ಕಂಥ ಎಲ್ಲ ಕೆಲಸಗಳಾಗಲಿ ನಮ್ಮ ಸ ಆಡಳಿತ ಮಂಡಳಿಯವರು ಮತ್ತು ನಾನು ಹೆಗಲು ಕೊಟ್ಟು ಹೆಗಲು ಕೆಲಸ ಮಾಡ್ತೀವಿ ಅಂತ ರೈತ ಬಾಂಧವರು ಎಲ್ಲರಿಗೂ ನಾನು ಧನ್ಯವಾದ ಸಲ್ಲಿಸುತ್ತೇನೆ. ಬಡವರಲ್ಲಿ ಕ ಕಟ್ಟೆ ಕಡೆಯ ಕಟ್ಟೆ ಕಡೆಯ ವ್ಯಕ್ತಿಗೂ ನಾನು ಇಲ್ಲಿ ನಮ್ಮ ಅಧ್ಯಕ್ಷರು ಆಡಳಿತ ಮಂಡಳಿಯಿಂದ ಅವರಿಗೆ ನಾನು ಸರ್ವಿಸ್ ಕೊಡ್ತೀನಿ ಅಂತನ್ನಂಥ ಒಂದು ಭಾಷೆ ಮುಖಾಂತರ ಹೇಳ್ತಿದ್ದೀನಿ. ನನ್ನ ಹೆಸರು ಓಂಕಾರ್, ಕ ಮುಖ್ಯ ಕಾರ್ಯನಿರ್ವಾಹಕರು ಧನ್ ಧನುರಾಜ್.